ನೋಡ್ತಾ ಇದ್ದೀರಿ, ಇದು ಕನಕದಾಸರ ಅರಮನೆಯ ಒಂದು ಮಾಡೆಲ್. ಅರಮನೆ ಅಂತಾನೂ ಹೇಳಲಿಕ್ಕಾಗಲ್ಲ, ವಿಜಯನಗರ ಶೈಲಿಯಲ್ಲಿ ಈ ತರ ಒಂದು ಅರಮನೆ ಇರ್ತಿತ್ತು ಅಂತ ಅರಮನೆ ಮಾಡೆಲ್ ಅನ್ನ ಕಟ್ಸಿದ್ದಾರೆ. ಇಲ್ಲಿ ಪ್ರವಾಸಿಗರು ತುಂಬಾ ಪ್ರವಾಸಿಗರು ಬರ್ತಿರ್ತಾರೆ. ಬಂದವಾಗ ಕನಕದಾಸರ ವಿಚಾರಧಾರೆಗಳು ಏನಿದ್ವೋ ಅದನ್ನ ನಾವೆಲ್ಲ ಇಲ್ಲಿ ಕಲ್ಲಿನ ಮೇಲೆ ಕೆತ್ತಿಸಿ ಹಾಕಿದ್ದಾರೆ. ಮತ್ತೆ 3D embossing art ಗ್ಯಾಲರಿನೂ ಇದೆ, ಮತ್ತೆ ಪೇಂಟಿಂಗ್ ಗ್ಯಾಲರಿ ಇದೆ. ಅದ ಪೇಂಟಿಂಗ್ ಗ್ಯಾಲರಿಯಲ್ಲಿ ಕನಕದಾಸರ ಪೂರ್ಣ ಜೀವನ ಚರಿತ್ರೆಯನ್ನ ಕೂಡ ಅದರಲ್ಲಿ ಬಿಡಿಸಲಾಗಿದೆ. ಕನಕದಾಸರ ಜೀವನ ಚರಿತ್ರೆಯನ್ನ ನಮ್ಮ ಬಾಡದ ಅರಮನೆಯ ಒಂದು 3D movie ಹಾಲ್ ಇದೆ. ಒಂದು ಅನಿಮೇಟೆಡ್ ಮೂವಿಯಲ್ಲಿ 3D ಇದರಲ್ಲಿ ಪೂರ್ತಿ ಜೀವನ ಚರಿತ್ರೆ ಅದರಲ್ಲಿ ನೋಡಬಹುದು. ಜೊತೆಗೆ ಕನಕದಾಸರದ್ದೇನು ಸಾಹಿತ್ಯ ಇದೆ ಅಲ್ಲ, ಅವರ ಮಹಾಕಾವ್ಯಗಳನ್ನ mohanatarangini, ಶ್ರೀ ಹರಿಭಕ್ತಿಸಾರ, ನಳಚರಿತ್ರೆ ಅವುಗಳನ್ನ ನಾವು 3D ಒಂದು ಪೇಂಟಿಂಗ್ಗಳ ಮುಖಾಂತರ ಅದನ್ನು ಕೂಡ ನೋಡಬಹುದು ಮತ್ತು ಓದಬಹುದು. ಪ್ರಾಧಿಕಾರದವರು ಕನಕದಾಸರ ಸಾಹಿತ್ಯ ಮಾಲಿಕೆ ಪುಸ್ತಕಗಳನ್ನ ತಂದಿದ್ದಾರೆ. ಕನಕದಾಸರು ಮತ್ತು ಇತರೆ ದಾಸಶ್ರೇಷ್ಠರು, ಇತರೆ ಶರಣ ಶ್ರೇಷ್ಠರನ್ನ ಹೋಲಿಕೆ ಮಾಡಿ ಬರೆದಿರುವಂತಹ ಪುಸ್ತಕಗಳು, ಮತ್ತೆ ಕನಕದಾಸರು ರಚಿಸಿರುವಂತಹ ಪುಸ್ತಕಗಳನ್ನ ಅರ್ಥಸಹಿತ ವಿಶ್ಲೇಷಣೆಯಾಗಿ ಇರುವಂತಹ ಪುಸ್ತಕಗಳು ಕೂಡ ನಮ್ಮಲ್ಲಿ ಲಭ್ಯವಿದ್ದಾವೆ. ಜೊತೆಗೆ ನೀವು ಇಲ್ಲಿ ಯಾರಾದ್ರೂ ಪ್ರವಾಸಿಗರು ಬರ್ತಾರೆ ಅಂದ್ರೆ ಅವರು ಕನಕದಾಸರ ಬಗ್ಗೆ ಜಸ್ಟ್ ಗ್ಲಾನ್ಸ್ ಮಾಡಿ ಹೋದ್ರು ಕೂಡ ಕನಕದಾಸರ ವಿಚಾರಧಾರೆಗಳನ್ನ ತಿಳ್ಕೊಂಡು ಹೋಗುವಾಗ ಮತ್ತೆ ಸರಳ ಭಾಷೆಯಲ್ಲಿ ಕನಕದಾಸರ ಮುಂಡಿಗೆಗಳನ್ನ ಮತ್ತು ಹಂತಿಗಳನ್ನ ಡಿಸ್ಪ್ಲೇ ಮಾಡಲಾಗಿದೆ ಸರ್. ಮತ್ತೆ ಕೆಳಗೆ ಕನಕದಾಸರ ಹೆಸರಲ್ಲಿ ಒಂದು ಕನಕ ಕಲಾಭವನ ಇದೆ. ಮತ್ತೆ ಯಾರಾದ್ರೂ ದೂರದಿಂದ ಬಂದಿರುವಂತ ಪ್ರವಾಸಿಗರು ಉಳ್ಕೊಳ್ಳಿಕ್ಕೆ ಅಂತ ಕನಕ ಯಾತ್ರಿ ನಿವಾಸ ಇದೆ. ಜೊತೆಗೆ ಧ್ಯಾನ ಮಾಡ್ಲಿಕ್ಕೆ ಅಂತ ಅವರಿಗೆ ಕನಕ ಧ್ಯಾನ ಮಂದಿರ ಇದೆ. ಕನಕದಾಸರ ದೇವಸ್ಥಾನ ಮತ್ತು ಆದಿಕೇಶವರ ದೇವಸ್ಥಾನಗಳು ಕೂಡ ಇದ್ದಾವೆ ಸರ್. ಅಷ್ಟು ಹೇಳ್ಬೋದು ಸರ್.
ಮೇಡಮ್, ಈ ಸ್ಥಳ ಪರಿಚಯ ಮಾಡ್ಕೊಡ್ಬೋದಾ ನೀವು?
ಮಾಡ್ತೇನೆ ಸರ್. ತಾವು ಒಳಗೆ ಬಂದ್ರೆ ಕನಕದಾಸರ ಪೇಂಟಿಂಗ್ಸು ಮತ್ತೆ ಅವರ ಪ್ರಸಿದ್ಧ ಹಂತಿ ಮತ್ತು ಮುಂಡಿಗೆಗಳನ್ನ ನಾನು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೇನೆ. ಇಲ್ಲಿಂದ ಎಂಟ್ರೆನ್ಸ್ ಪ್ರಾರಂಭ ಆಗ್ತದೆ ಸರ್. ಎಂಟ್ರೆನ್ಸ್ ಪ್ರಾರಂಭ ಆದ ನಂತರ ಇಲ್ಲಿಂದ ನಾವು ಕನಕದಾಸರ ಒಂದು ಕೀರ್ತನೆಗಳನ್ನ ನೋಡ್ತೀವಿ. ಇವೆಲ್ಲ ಟೈಲ್ಸ್ಗಳ ಮೇಲೆ ಕನಕದಾಸರ ಕೀರ್ತನೆಗಳನ್ನ ಇಲ್ಲಿ ಬರುವಂತಹ ಪ್ರವಾಸಿಗರು ಅದನ್ನು ನೋಡಿ ಅದರಿಂದ ಜ್ಞಾನವನ್ನ ಪಡ್ಕೊಂಡು ಹೋಗ್ಲಿ ಅಂತ ಒಂದು ಮಾಹಿತಿಯನ್ನ ಹಾಕಿದ್ದೀವಿ ಕನಕದಾಸರ ಬಗ್ಗೆ. ಹಾಗೇನೆ ಇವೆಲ್ಲ ಕನಕದಾಸರ ಕೀರ್ತನೆಗಳು. ಕೆಲವೊಂದು ಮುಂಡಿಗೆಗಳು ಇದಾವೆ, ಕೆಲವೊಂದು ಅವ್ರ ಪ್ರಸಿದ್ಧ ಹಂತಿಗಳು ಕೂಡ ಇದಾವೆ. ಮೇಲೆ ಕಾಣ್ತಾ ಇರುವಂತಹ ಒಂದು ಚಿತ್ರಗಳಿದಾವಲ್ಲ, ನಳಚರಿತ್ರೆಗೆ ಸಂಬಂಧಪಟ್ಟಿರುವಂತ 3D effect ಇರುವಂತಹ ಎಂಬೋಸಿಂಗ್ ಪೇಂಟಿಂಗ್ಸ್ ಅವೆಲ್ಲ.
ಮತ್ತೆ ಅದರ ಸಂಕ್ಷಿಪ್ತ ವಿವರಣೆಗಳು ಕೂಡ ಮೇಲೆ ಕಾಣಬಹುದು.
ಏನು ಮೇಡಮ್ ಇದ್ರದ್ದು ವಿಶೇಷತೆ ಏನು ಮೇಡಮ್ ಇದು?
kanakadasa ಇದು ಮಹಾಭಾರತದ ಒಂದು ಉಪಕಥೆನೂ ಆಗ್ತದೆ ಸರ್. ಇದು ನಳಚರಿತ್ರೆ. ಕನಕದಾಸರ ಇದನ್ನ ವಿಶ್ಲೇಷಣೆ ಮಾಡಿ ಬರೆದಿದ್ದಾರೆ. ಕನಕದಾಸರು ರಚಿಸಿರುವಂತ ನಳದಮಯಂತಿ ಚರಿತ್ರೆ ಅಂತ ಬರ್ತದೆ. ಇದರಲ್ಲಿ ಮಾರಲ್ ಆಫ್ the story ಹೇಳೋಕ್ ಹೋದ್ರೆ, ನಾವು ಏನು ಕೆಟ್ಟದನ್ನ ಮಾಡ್ತೀವೋ ಅಥವಾ ಕೆಟ್ಟದನ್ನ ನಡ್ಕೋತೀವೋ ಆ ಕೆಟ್ಟದ್ದು ನಮಗೆ ಬೌನ್ಸ್ ಆಗಿ ಬರ್ತದೆ, ಬಾಲ್ ಬೌನ್ಸ್ ಆಗಿ ಬರ್ತದೆ. ನಾವು ಏನು ಒಳ್ಳೇದನ್ನ ಮಾಡ್ಕೊಂಡು ಹೋಗ್ತೀವಿ ಅದು ಬೆಳೀತಾ ಹೋಗ್ತದ ಅಂತ. ಇವರು ಶೌನಕ ಋಷಿಗಳಿಗೆ ಧರ್ಮರಾಜ ಕೇಳ್ತಾರೆ, ನಾನಿಷ್ಟೊಂದು ಸತ್ಯಸಂಧ ಇದ್ದೀನಿ, ಯಾವುದೇ ಒಂದು ಸುಳ್ಳನ್ನು ಕೂಡ ಆಡಿಲ್ಲ, ಆದರೂ ನನಗೆ ದಾರುಣವಾದ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಬಂದಿದೆಯಲ್ಲ, ಈ ಥರ ಯಾರಿಗಾದ್ರೂ ಹಿಂದೆ ಬಂದಿತ್ತಾ ಅಂತ ಕೇಳ್ತಾರೆ. ಆ ಕೇಳಿರೋ ಪ್ರಶ್ನೆಗೆ ಶೌನಕ ಋಷಿಯರು ನಳಚರಿತ್ರೆಯನ್ನ ಹೇಳ್ತಾರೆ. ನಿಮ್ಮ ಹಾಗೆ ಒಬ್ಬ ಧರ್ಮಾತ್ಮ ಒಬ್ಬ ರಾಜ ಇದ್ರು, ನಳ ಮಹಾರಾಜ ಅಂತ. ಕಾಶಿ ದೇಶದ ರಾಜಕುಮಾರಿ ದಮಯಂತಿಯೊಡನೆ ಅವ್ರದ್ದು ವಿವಾಹ ಆಗ್ತದೆ. ಅವರಿಗೆ ಎಂಥ ವರದಾನ ಇರ್ತದಂದ್ರೆ, ಬೆಂಕಿ ಮತ್ತು ನೀರನ್ನು ಉಪಯೋಗಿಸಿದ ಜಗತ್ತಿನ ಅತ್ಯಂತ ಶ್ರೇಷ್ಠ ಬಾಣಸಿಗ, ಅಷ್ಟಂತೂ ಉತ್ಕೃಷ್ಟವಾದಂತಹ ಪಾಕವನ್ನ ರೆಡಿ ಮಾಡ್ತಾ ತಯಾರು ಮಾಡ್ತಾ ಇದ್ರು. ಅಂಥವರು ಯಾವುದೇ ಸುಳ್ಳನ್ನು ಹೇಳದೆ, ಯಾವುದನ್ನು ಮೋಸ ಕಪಟತನವನ್ನ ಮಾಡ್ದೇನು, ಅವರಿಗಿರುವಂಥ ಒಂದೇ ಒಂದು ಕೆಟ್ಟ ಚಟ ಅಂದ್ರೆ ಪಗಡೆ ಆಡೋದು. ಆ ಪಗಡೆ ಅನ್ನೋ ಜೂಜಿನಿಂದ ಹೇಗೆ ಹಾಳಾಗಿ 7-10 ವರ್ಷ ಅವರು ವನವಾಸವನ್ನ ಅನುಭವಿಸಿ ಈ ಒಂದು ಮೈ ಮೇಲೆ ಬಟ್ಟೆ ಇಲ್ಲದ ಹಾಗೆ ಆಗ್ತಾರೆ ಆ ಚಟದ ಮಹಿಮೆಯಿಂದ ಅನ್ನೋದನ್ನ ಅವರು ಎಕ್ಸ್ಪ್ಲೇನ್ ಮಾಡಿ ಬರ್ದಿದ್ದಾರೆ. ಅದೊಂದು ಸರಳ ತಪ್ಪು ಅನ್ನೋದನ್ನ ಹೇಳ್ತಾರೆ.
ಜೂಜು ಆಡೋದು ತಪ್ಪು ಅನ್ನೋದಕ್ಕೆ ಇದೊಂದು ಹೇಳ್ತಾರೆ.
ಅದೊಂದು ಸರಳವಾದ ಪ್ರೇಮ ಕಥೆನೂ ಕೂಡ ಹೌದು, ಪ್ರೇಮ ಕಾವ್ಯನೂ ಹೌದು ಸರ್. ಅದನ್ನ ಭಾಮಿನಿ ಷಟ್ಪದಿಯಲ್ಲಿ ಕನಕದಾಸರು ಬರೆದಿದ್ದಾರೆ ಸರ್. ಇವುಗಳೆಲ್ಲ ಮುಂಡಿಗೆ ಅಂತ ಹೇಳ್ತೀವಿ ಸರ್, ಕನಕದಾಸರು ಬರೆದಿರುವಂತ ಮುಂಡಿಗೆ.
ಮುಂದಿನ
ಮುಂಡಿಗೆ ಅಂದ್ರೆ ಏನಂದ್ರೆ ಒಳಗೆ ಗೂಢಾರ್ಥ ಇರುವಂತ ಅಷ್ಟಪದಿ ಮತ್ತು ದಶಪದಿಗಳಲ್ಲಿ ಬರೆದಿದ್ದಾರೆ. ಅವುಗಳನ್ನ ಒಂದೊಂದಾಗಿ ಲೈನ್ ಬೈ ಲೈನ್ ಬಿಡಿಸಿದ್ರೆ ಮಾತ್ರ ಅದರ ಸ್ವಾರಸ್ಯ ಅರ್ಥ ಆಗ್ತದೆ. ಇಲ್ಲಿ ಒಂದು ಮಾತು ಪ್ರಸ್ತುತವಾಗಿ ಇವಾಗ ನಡೀತಾ ಇರುವಂತ ಸಿಚುವೇಶನಿಗೆ ತಕ್ಕದಾದಂತ ಒಂದು ಮುಂಡಿಗೆ ಅನ್ಬಹುದು. ಮುಂಡಿಗೆ ಏನಂತ ಹೇಳ್ತದ, ಎಲ್ಲಿಂದ ಬಂದೆ ಮುಂದೆತ್ತ ಪಯಣ, ಇಲ್ಲಿ ನಿನಗೆ ಎಷ್ಟು ದಿನವಾಲಸ್ಯ ಮರುಳೆ, ಮಾತೆಯುದರದೊಳು ನವಮಾಸ ಮಲಮೂತ್ರದ ಯೋನಿ ಮುಖ ಮಾರ್ಗವಿಡಿದು ಭೂತಳಕ್ಕೆ ಬಂದೆ, ಹದನೇನ ತೀರಿಸಿಕೊಂಡೆ, ಜಾತಿ ಯಾವುದು ನಿನ್ನ ಹೆಸರೇನು ಮರುಳೆ ಅಂತ ಹೇಳ್ತದ.
ಏನು ಮೇಡಮ್?
ನಾವು ನಮ್ಮ ಜಾತಿ ಶ್ರೇಷ್ಠ, ನಾವು ದೊಡ್ಡೋರು, ನಾವು ಹಿಂಗ್ ಹುಟ್ಟಿದೀವಿ, ಇಂಥ ವಂಶ ಅಂತ ನಾವೇನು ಕೊಚ್ಕೋತಿದ್ದೀವಲ್ಲ, ಅವರು ಅದನ್ನು ಸಿಂಪ್ಲಿಸಿಟಿಯಾಗಿ ಹೇಳಿದ್ದಾರೆ. ಮಾತೆ ಉದರದೊಳಗೆ ನವಮಾಸ ಎಲ್ಲರೂ ಇರ್ತಾರ, ಮಲಮೂತ್ರದೊಳಗೆ ಇದ್ದು ಯೋನಿ ಮುಖ ಮಾರ್ಗದಿಂದನೇ ಬರ್ತೀವಿ. ಎಲ್ಲರೂ ಭಗವಂತ ಹುಟ್ಟಿಸಿರೋ ಪ್ರೊಸೀಜರ್ ಸೇಮ್ ಇರುವಾಗ ನೀ ಹೆಂಗೆ ಶ್ರೇಷ್ಠ, ನಾನು ಹೆಂಗೆ ಕನಿಷ್ಠ ಅಂತ ಸವಾಲಾಗಿ ಅದನ್ನು ಹೇಳಿದ್ದಾರೆ. ಆ ಥರದ್ದು ಇವಾಗ ಪ್ರಸ್ತುತ ಸಿಚುವೇಶನಿಗೆ ಯಾರು ತನ್ನವರು ನಾನು ಶ್ರೇಷ್ಠ ನಾನು ಶ್ರೇಷ್ಠ ಅಂತಾರಲ್ಲ, ಅವರಿಗೆ ಮುಖಕ್ಕೆ ಹೊಡೆದಾಗಿದೆ ಸರ್ ಈ ಮುಂಡಿ. ಈ ಥರ ಆವಾಗಲೇ 14-15ನೇ ಶತಮಾನದಲ್ಲಿ ಅವರು ಒಂದೊಂದು ಮಾತನ್ನು, ಅವರು ಒಂದೊಂದು ಮುಂಡಿಗೆಗಳನ್ನು ಬಿಡಿಸಿದ್ರೆ ಅದರಲ್ಲಿರುವಂಥ ಸ್ವಾರಸ್ಯ ಮತ್ತು ಇವಾಗಿನ ಪ್ರಸ್ತುತ ಸಮಾಜಕ್ಕೆ ಬೇಕಾಗಿರುವಂಥ ಸಂದೇಶ ಕೂಡ ಸಿಗ್ತದೆ.
ಅವಾಗಲೇ ಎಲ್ಲ ಹೇಳ್ಬಿಟ್ಟಿದ್ದಾರೆ ಅವರು. ಇವತ್ತಿಗೂ ಪ್ರಸ್ತುತವಾಗಿರೋದನ್ನೇ ಅವತ್ತೇ ಹೇಳ್ಬಿಟ್ಟಿದ್ದಾರೆ ಅವರು.
ಆವತ್ತೇ ಹೇಳಿದ್ದಾರೆ. ಇವಾಗ ಹಾಗೆ ನೋಡ್ಕೊಂಡು ಹೋದರೆ ಇಲ್ಲಿ ಬಹಳಷ್ಟು ಯಾವ ಥರ ಒಬ್ಬ ಮನುಷ್ಯ ಇರಬೇಕನ್ನೋದನ್ನು ಹೇಳ್ತಾರೆ. ಅಹುದಾದರೂ ಅಹುದನ್ನಿ ಬಹುಜನರು ನೆರೆ ತಿಳಿದು ಪೇಳಿ ಮತ್ತಿದನ್ನು ಕಂಡು ಕರೆಯದ ನೆಂಟ ಮೊನೆಯ ಕೆಟ್ಟಿ ಹಕ್ಕಂಟ ಅಂತಾರೆ. ನಮ್ಮ ಬಡತನದಲ್ಲಿ ನಾವು ಕುಬ್ಜರಾಗಿರ್ತೀವಿ ಅಂದ್ರೆ ಏನೂ ಇರಲ್ಲ ನಮ್ಮ ಹತ್ರ. ಆವಾಗ ನಮಗೆ ಗೊತ್ತಿರುವಂತಹ ನೆಂಟರಿಷ್ಟರು ಕೂಡ ನಮ್ಮನ್ನು ಕಂಡು ಕೂಡ ಕಾಳಾಗ್ದಾಗ ಹೋಗ್ತಾರೆ. ಅದಕ್ಕೆ ಕಂಡು ಕರೆಯದ ನೆಂಟ ಮೊನೆಯ ಕೆಟ್ಟಿ ಕಂಟ, ಕಂಠ ಇರ್ತದಲ್ಲ ಹರವಿದು ಒಡೆದಂಗೆ ಅದು. ಆ ಹರವಿ ಕಂಠ ಹೊಡಿತಂದ್ರೆ ಅದಕ್ಕೆ ಇದು ಬೆಲೆ ಇರಲ್ಲ ಅನ್ನಂಗೆ. ಉಂಡು ಅಂಜದಿರ ಮೊರೆ ಅದು ಕಹಿಯ ಸೊರೆ. ಇವಾಗ ಯಾರಾದ್ರೂ ನಮ್ಗೆ ಪ್ರೀತಿಯಿಂದ ಭೋಜನ ಕೂಟಕ್ಕೆ ಕರೆದಿರ್ತಾರೆ, ಕರೆದು ನಾವು ಹೋಗಿ ಹೊಟ್ಟೆ ತುಂಬ ಊಟ ಮಾಡಿ ಅವ್ರಿಗೊಂದು thanks ಹೇಳಲ್ಲ. ಏ ಅವ್ರಿಗೇನು ಕಡಿಮೆ ಆಗೈತಿ ಇಂಥ ಊಟ ಮಾಡ್ಸ್ಯಾರ ಅಂತ ಹೇಳ್ತೀವಿ. ಅದು ಉಂಡು ಕೂಡ ಅವ್ರಿಗೆ thanks ಹೇಳಲಾರ್ದಂಥ ಥ್ಯಾಂಕ್ಸ್ಲೆಸ್ನೆಸ್ ಇದೆ ಅಲ್ಲ, ಆ ಥರದ ಮನುಷ್ಯ ಒಳ್ಳೆಯವನಲ್ಲ ಅಂತ ಹೇಳಿದ್ದಾರೆ. ಮತ್ತೆ ದಂಡಿಗಂಜುವ ಭಂಟ ಒಡಕು ಹರವಿಯ ಕಂಠ ಅಂತ ಹೇಳ್ತಾರೆ. ರಾಜರು ಇರ್ತಾರಲ್ಲ, ರಾಜರಿರ್ಬೋದು, ಇವಾಗ ಪ್ರಸ್ತುತ ಕಾಲದಲ್ಲಿ ರಾಜಕಾರಣಿಗಳು ಇರ್ಬೋದು. ದಂಡಿಗಂಜೋದಂದ್ರೆ ಅಪೋನೆಂಟ್ ಯಾರಾದ್ರೂ ಅಟ್ಯಾಕಿಗೆ ಬಂದಾರಂದ್ರೆ ನೀವೇ ಹೋಗಿ ಅದನ್ನ ಸಾಲ್ವ್ ಮಾಡ್ಕೊಳ್ರಿ, ನಾನು ಅರಮನೆಯಲ್ಲಿ ಇರ್ತೀನಿ ಅಥವಾ ನಾನು ರಾಜಮನೆಯಲ್ಲಿ ಇರ್ತೀನಿ, ನೀವೇ ಹೋಗ್ರಿ ಅಂತ ಸೈನಿಕರನ್ನ ಮುಂದೆ ಬಿಟ್ಟು ತಾನು ಅಂಜು ಕುಂತಿರ್ತಾರಲ್ಲ, ಒಡಕ್ ಹರವಿ ಕಂಠ ಇದ್ದಂಗ, ಎದಕ್ಕೂ ಯೂಸ್ಲೆಸ್ ಮನುಷ್ಯ ಅನ್ನೋಂಗ.
ಅವ್ರಿಗೆ ಹೆದರೋದು.
ಗಂಡ ಗಂಜದ ನಾರಿ ಅವಳೇ ಹೆಮ್ಮಾರಿ ಅಂತ ಹೇಳಿದ್ದಾರೆ. ಅಂದ್ರೆ ಗಂಡನಿಗೂ ಒಂದು ಯಾವ ನಮ್ಮ ಭಾರತೀಯ ಸಮಾಜದಲ್ಲಿ ಯಾವ ಥರ ಇದೆ ಅಂದ್ರೆ ಏಜ್ ಹೈರಾಕಿ ನೋಡಿ ಮದುವೆ ಮಾಡ್ತಾರೆ. ಮಿನಿಮಮ್ ಒಂದು 4-5 ವರ್ಷ ಆದರೂ ಗಂಡ ದೊಡ್ಡವನಿರ್ಬೇಕು, ಹೆಂಡತಿ ಚಿಕ್ಕವಳಿರ್ಬೇಕು. ಯಾಕಂದ್ರೆ ಪ್ರಬುದ್ಧತೆ ಬರಲಿ ಅಂತ, ಅಟ್ಲೀಸ್ಟ್ ಆ ಪ್ರಬುದ್ಧತೆಯಿಂದ ಇವ್ರ ಮನೆ ಸರಿಯಾಗಿ ನಡ್ಕೊಂಡು ಹೋಗ್ಲಿ ಅಂತ. ಅದು ಗಂಡನ ಕೆಲವೊಂದು ಮಾತುಗಳನ್ನು ಕೂಡ ಫಾಲೋ ಮಾಡಬೇಕು, ಪಾಲಿಸಬೇಕು ಅಂತ ಆ ಅರ್ಥದಲ್ಲಿ ಅದನ್ನು ಬರೆದಿದ್ದಾರೆ ಸರ್. ಇನ್ನೊಂದು ಹೇಳಬೇಕಂದ್ರೆ ನಾವು ಅಪುತ್ರಸ್ಯ ಗತಿರ್ನಾಸ್ತಿ ಅಂತ ಒಂದು ಇದು ಬರ್ತದೆ ಸಂಸ್ಕೃತದಲ್ಲಿ ಗಾದೆ ಮಾತು, ಗಂಡು ಮಗು ಇಲ್ಲದವರಿಗೆ ಮೋಕ್ಷ ಸಿಗಲ್ಲ ಅಂತ. ಕನಕದಾಸರು ಆ ವಿಷಯದಲ್ಲೂ ಒಂದು ಮಾತನ್ನು ಹೇಳಿದ್ದಾರೆ. ಏನಂದರೆ ಮಗನಿಂದಲೇ ಗತಿಯುಂಟೆ ನಿಗಮಾರ್ಥದ ತತ್ವ ವಿಚಾರದಿಂದಲ್ಲವೇ ಅಂತ.
ಮಗ ಇದ್ರೆ ಮಾತ್ರ ನಮಗೆ ಮೋಕ್ಷ ಕಲ್ಪಿಸೋಕ್ ಸಾಧ್ಯನಾ? ನಮ್ಮಲ್ಲಿರೋ ಆಚಾರ ವಿಚಾರ ಆಚರಣೆಗಳಿಂದಲ್ವಾ? ಆ ಆಚರಣೆಗಳು ಹೆಂಗಿರ್ಬೇಕಂದ್ರೆ ಸತ್ಯನೊಬ್ಬ ಮಗ, ಶಾಂತನೊಬ್ಬ ಮಗ, ದುರ್ವೃತ್ತಿ ನಿಗ್ರಹನೊಬ್ಬ ಮಗ, ಸಮಚಿತ್ತನೊಬ್ಬ ಮಗ, ಉತ್ತಮರಿ ನಾಲ್ಕು ಮಕ್ಕಳಿದ್ದ ಮೇಲೆ ಹೆತ್ತರೇನು ಇನ್ನು ಹೆರೆದಿದ್ದರೇನಯ್ಯ ಅಂತ ಹೇಳಿದ್ದಾರೆ. ಅದರ ಅರ್ಥ ನಮ್ಮಲ್ಲಿ ಸತ್ಯತನ ಇದ್ರೆ, ಸಮಚಿತ್ತತೆ ಅಂದ್ರೆ ಎಲ್ಲರನ್ನೂ ಸಮನಾಗಿ ನೋಡುವಂತ ಒಂದು ಮನಸ್ಥಿತಿ ಇದ್ರೆ, ಶಾಂತತೆ ಇದ್ರೆ, ಮತ್ತೆ ದುರ್ವೃತ್ತಿ ನಿಗ್ರಹ ಕೆಟ್ಟ ಕೆಲಸವನ್ನು ಮಾಡದೆ ಸಾತ್ವಿಕತೆಯಿಂದ ಬಾಳಿ ಯಾರಿಗೂ ಹಾರ್ಮ್ ಆಗ್ಲಾರ್ದಂಥ ಜೀವನ ನಾವು ಬದುಕಿದೀವಿ ಅಂದ್ರೆ ಮೋಕ್ಷಕ್ಕೆ ಅಷ್ಟೇ ಸಾಕು ದಾರಿ. ನಮಗೆ ಮಗ ಹುಟ್ಟಿ ಅವ್ನು ನಮ್ಮ ಚಿತೆಗೆ ಅಗ್ನಿಸ್ಪರ್ಶ ಮಾಡಿದ್ರೆ ಮೋಕ್ಷ ಸಿಗ್ತದಂತ ಅಲ್ಲ. ಇಷ್ಟು ಮಾಡಿ ಇಷ್ಟು ಥರದ ಮನಸ್ಥಿತಿ ನಾವು ರೂಢಿಸ್ಕೊಂಡ್ರು ಕೂಡ ನಮಗೆ ಒಂದು ಮೋಕ್ಷವನ್ನು ಸಿಗೋಕ ದಾರಿ ಇದು ಅಂತ ಹೇಳಿದ್ದಾರೆ ಸರ್. ಇವು ಮುಂಡಿಗೆಗಳು ಸರ್, ಅವನ್ನ ಬಿಡಿಸ್ಬೇಕು. ಆ ಥರ ಇದೊಂದು ಮುಂಡಿಗೆ ಬಹಳಷ್ಟು ಜನ ಇದನ್ನ ಬಿಡಿಸಿಲ್ಲ. ನಾನು ಓದ್ತೀನಿ, ಒಂದ್ಸ ನೀವು ಟ್ರೈ ಮಾಡ್ರಿ. ಮರವ ನುಂಗುವ ಪಕ್ಷಿ ಮನೆಯೊಳಗೆ ಬಂದಿದೆ, ಇದರ ಕುರುಹು ಪೇಳಿ ಕುಳಿತಿರುವ ಜನರು. ಒಂಟಿ ಕೊಂಬಿನ ಪಕ್ಷಿ ಒಡಲೊಳಗೆ ಕರುಳಿಲ್ಲ, ಗಂಟಲು ಮೂರುಂಟು ಮೂಗು ಇಲ್ಲ. ಕುಂಟು ಮನುಜನ ತೆರದಿ ಕುಳಿತಿಹುದು ಮನೆಯೊಳಗೆ, 8 10ರ ಭಕ್ಷ್ಯ ಭಕ್ಷಿಸುವುದು. ನಡುವೆ ಕಲಿ ಎಂಬುವುದು ನಡು ನೆತ್ತಿಯಲ್ಲಿ ಬಾಯಿ, ಕಡು ಸ್ವರಗಳಿಂದ ಗಾನ ಮಾಡುವುದು. ಅಡವಿಯಲ್ಲಿ ಹುಟ್ಟುವುದು ಅಂಗವೆರಡಾಗುವುದು, ಬಡತನ ಬಂದರೆ ಬಹಳ ರಕ್ಷಿಪುದು ಅಂತ. ಇದು ಒಂದೇ ಮುಂಡಿಗೆ ಸರ್. ಇದನ್ನ ನೋಡಿದ್ರೆ ನಿಗಮಾರ್ಥ ತತ್ವ ವಿಚಾರದ ಕಡೆ ಹೋಗ್ತಾರೆ ಜನ, ಈ ಹಿಂಗಿರ್ಬಹುದೇನೋ ಹಂಗಿರ್ಬಹುದೇನೋ ಅಂತ. ಒಂದು ಸಿಂಪಲ್ ಬೀಸುಗಲ್ಲಿನ ಬೀಸುಕಲ್ಲು, ಇದರ ಆನ್ಸರ್ ಹುಡ್ಕೊಂತ ಹೋದ್ರೆ ಬೀಸುಕಲ್ಲು ಆಗ್ತದ. ಅದನ್ನ ಹೆಂಗ ನಾವು ಬಿಡಿಸ್ಬೇಕಂದ್ರೆ, ಒಂಟಿ ಕೊಂಬಿನ ಪಕ್ಷಿ ಒಡಲೊಳಗೆ ಕರುಳಿಲ್ಲ ಅಂದ್ರ ಮೇಲೆ ಇದು ಹಿಡ್ಕಿ ಒಂದ ಕೊಂಬಿರ್ತದ, ಅದ್ರ ಒಳಗ ಒಡಲೊಳಗ ಕರುಳಿಲ್ಲ, ಸಾಪಿರ್ತದ. ಗಂಟಲು ಮೂರುಂಟು ಮೂಗು ಇಲ್ಲ ಅಂದ್ರೆ ಮುಖ ಹಾಕೋಕ್ ಮೂರು ಹೋಲ್ಗಳಿರ್ತಾವ, ಅದಕ್ಕೆ ಮೂಗು ಅನ್ನೋದೇ ಇರಲ್ಲ. ಕುಂಟು ಮನುಜನ ತೆರೆದಿ ಕುಳಿತಿಹುದು ಮನೆಯೊಳಗೆ ಅಂದ್ರೆ ನಾವು ಬೀಸುಗಲ್ ಒಂದು ಮೂಲೆಯಾಗಿ ಇಡ್ತೀವಿ, ಆ ಬೀಸುಗಲ್ ಮನೆ ತುಂಬ ಓಡಾಡಲ್ಲ, ಅದಕ್ಕೆ ಕುಂಟು ಮನುಜನಂಗ್ ಕುಂತೈತೆ. 8 10ರ ಭಕ್ಷ್ಯ ಭಕ್ಷಿಸುವುದು ಅಂದ್ರೆ 8-10 ಥರದ ಕಾಳುಗಳನ್ನ ಅದು ಪುಡಿ ಮಾಡಿ ಕೊಡ್ತದ. ನಡುವೆ ಕಲಿ ಎಂಬುದು ನಡುನೆತ್ತಿಯಲ್ಲಿ ಬಾಯಿ ಅಂದ್ರೆ ಕಲಿ ಅಂತ ಹಾಕ್ತಾರ, ಒಂದು ಒಳಗ ಹುಣಸಿ ಕಟ್ಟಿಗೆನ ಹುಗಿತಾರ ಸರ್. ಹುಗಿದು ಒಂದು ಇದು ಹಾಕ್ತಾರ, ಅಣಿ ಹಾಕ್ತಾರ. ಅದಕ್ಕ ಅಣಿ ಹಾಕಿ ಕೆಳಗಿಂದಿಟ್ಟು ಮೇಲೆ ಇನ್ನೊಂದಿಟ್ರೆ ಅದು ಅಲ್ಲಾಡ್ಲಾರ್ದಂಗೆ ಇರ್ತದ, ಅದಕ್ಕೆ ಕಲಿ ಅಂತ ಹೇಳ್ತಾರ. ನಡು ನೆತ್ತಿಯಲ್ಲಿ ಅದ್ರ ಬಾಯಿ ಯಾವಾಗ್ಲೂ ಮುಖ ಹಾಕೋದು ನಡು ನೆತ್ತಿಯಲ್ಲಿ ಇರ್ತದ. ಕಡು ಸ್ವರಗಳಿಂದ ಗಾನ ಮಾಡುವುದು ಅಂದ್ರೆ ನಾವು ಬೀಸುವಾಗ ಗರ್ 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 ಶಬ್ದ ಮಾಡ್ತದ. ಅಡವಿಯಲ್ಲಿ ಹುಟ್ಟುವುದು ಅಂಗವೆರಡಾಗುವುದು ಅಂದ್ರೆ ಅಡವಿಯಲ್ಲಿರೋ ಕಲ್ಲು ಒಂದೇ ಕಲ್ಲಿನ ಎರಡು ಭಾಗಗಳನ್ನ ಮಾಡಿದ ನಂತರ ಅಂಗವೆರಡಾಗ್ತದ. ಬಡತನ ಬಂದ್ರೆ ನಮ್ಮನೆ ಹತ್ರ ಏನು ಐತೆ ಇಲ್ಲ, ಒಂದು ಬೀಸುಗಲ್ಲು ಒಂದು 4 ಮುಖ ಧಾನ್ಯ ಇದ್ರೆ ಸಾಕು ಬದುಕ್ತೀವಿ ಅಂತ. ಈ ಥರ ಸ್ವಾರಸ್ಯಪೂರ್ಣವಾದಂತಹ ಮುಂಡಿಗೆಗಳನ್ನ ಬರೀತಾರೆ ಸರ್. ಇವೆಲ್ಲ ಅವರು ಬರೆದಿರುವಂತಹ ರಾಮಧಾನ್ಯ ಚರಿತ್ರೆಗೆ ಸಂಬಂಧಪಟ್ಟಂತಹ ಇದು ಚಿತ್ರಗಳು.
ಮತ್ತೆ ಇದು ಅವರ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ಯಾವ ಥರ ಉತ್ತುಂಗದ ಸ್ಥಿತಿಯಲ್ಲಿತ್ತು ಅನ್ನೋದನ್ನು ತೋರಿಸುವಂಥ ಒಂದು ಚಿತ್ರ. ಹುಯೆನ್ ಸಾಂಗ್ ಫೈಯನ್ ಅನ್ನುವಂತಹ ವಿದೇಶಿ ಯಾತ್ರಿಕರು ನಮ್ಮ ದೇಶಕ್ಕೆ ಬಂದವಾಗ ಅವ್ರು ಹೇಳ್ತಾರೆ, ನ ಭೂತೋ ನ ಭವಿಷ್ಯತಿ, ಹಿಂದೆನೂ ನಡೆದಿಲ್ಲ ಮುಂದೆನೂ ಅಂತ ಸಾಮ್ರಾಜ್ಯ ಆಗ್ತದೋ ಇಲ್ಲೋ, ಬಂಗಾರದ ಹೊಗೆ ಹಾಯುವಂತಹ ಒಂದು ರಾಜ್ಯ ಏನಾದ್ರೂ ನೋಡಿದ್ದೀನಿ ಅಂದ್ರೆ ವಿಜಯನಗರ ಸಾಮ್ರಾಜ್ಯ ಅಂತ ಹೇಳ್ತಾರೆ. ಮುತ್ತು ರತ್ನಗಳನ್ನ ಇದು ರೋಡ್ ಪಕ್ಕ ಸ್ಟ್ರೀಟಲ್ಲಿಟ್ಟು ಬಳ್ಳದಿಂದ ಅಳೆದು ಮಾರ್ತಿದ್ರಂತೆ. ಅಂತಹ ಒಂದು ಶ್ರೀಮಂತಿಕೆ ಉಳ್ಳಂತಹ ಒಂದು ರಾಜ್ಯಕ್ಕೆ ಕನಕದಾಸರು ಅವರ ಅಧೀನದಲ್ಲಿ ದಂಡನಾಯಕರಿದ್ರು. 78 ಹಳ್ಳಿಗಳಿಗೆ ಇವರು ಸಣ್ಣ ಒಂದು ರಾಜ, ಸಾಮಂತ ರಾಜರಿದ್ದ ಹಾಗೆ.
ಸಾಮಂತರಾಜರು.
ಇಂತಹ ಒಂದು ಸ್ಥಿತಿಯನ್ನ ಕಂಡಂತಹ ಕನಕದಾಸರು ಅವರು ಬದುಕಿರೋದು ಜೀವಿತಾವಧಿ 98 ವರ್ಷ. 98 ವರ್ಷದಲ್ಲಿ ವಿಜಯನಗರ ಸಾಮ್ರಾಜ್ಯದ ಉನ್ನತಿ, ಅದರ ಅವನತಿ ಎರಡನ್ನೂ ಕೂಡ ಕಾಣ್ತಾರೆ ಅವರು. ಅಂದ್ರೆ ಅಳಿಯ ರಾಮರಾಯನ ಕಾಲದಲ್ಲಿ ರಕ್ಕಸ ತಂಗಡಿ ಯುದ್ಧದಲ್ಲಿ ಪೂರ್ತಿ ವಿಜಯನಗರ ವ್ಯಾನಿಷ್ ಆಗಿ ಹೋಗ್ತದ, ಪೂರ್ತಿ ಅಳಿಸ್ತದ. ಅದನ್ನು ಕೂಡ ನೋಡಿದಂಥ ದಾಸಶ್ರೇಷ್ಠ. ಅದಕ್ಕೆ ಭೂಮಿ ಮೇಲೆ ಯಾವುದು ಕಾನ್ಸ್ಟಂಟ್ ಅಲ್ಲ, ನಾನು ನಂದು ನಂದು ಅಂತ ಬಡ್ದಾಡ್ತೀವಲ್ಲ, ಯಾವುದು ಉಳಿದು ಹೋಗೋದಲ್ಲ. ಎಲ್ಲ ಒಂದು ವಿಷಯಗಳಿಗೆ ಒಂದು ಸರ್ಟನ್ ಸಮಯ ಇರ್ತದ, ಆ ಸಮಯದವರೆಗೂ ಮಾತ್ರ ಉಳಿತದ. ಅದ್ರ ಸಮಯ ಮುಗೀತು ಅಂದ್ರೆ ಅದು ಅಳಿಸಿ ಹೋಗ್ತದ, ಸ್ಥಿರವಲ್ಲ ಅಂತ ಹೇಳ್ತಾರ ಅವ್ರು.
ಯಾವುದು ಸ್ಥಿರವಲ್ಲ.
ಅವರ ಬಹಳಷ್ಟು ಕೀರ್ತನೆಗಳಲ್ಲೂ ಮುಂಡಿಗೆಗಳಲ್ಲೂ ಸ್ಥಿರ ಯಾವುದು ಅಲ್ಲ ಅನ್ನೋದನ್ನ ಅವರು ಬಹಳ ಒತ್ತಿ ಒತ್ತಿ ಪ್ರೇರಣಾಪೂರ್ವಕವಾಗಿ ಹೇಳಿದ್ದಾರೆ. ತಾವು ಒಳಗೆ ಪೇಂಟಿಂಗ್ಸನ್ನು ನೋಡ್ಕೋಬಹುದು, ಪೂರ್ಣ ಜೀವನ ಚರಿತ್ರೆನ. ಮತ್ತೆ ಇಲ್ಲಿ ಈ ಕಡೆ ಏನಿದೆ ಅವರ ಬೇರೆ ಬೇರೆ ಮುಂಡಿಗೆ ಮತ್ತು ಕೀರ್ತನೆಗಳನ್ನ ವರ್ಣಿಸಿ ಪೇಂಟ್ ಮಾಡಿ ಹಾಕಿದ್ದಾರೆ ಸರ್. ಊಟ ನಡೆದೈತಂದ್ರ ನಾವು ತಲ್ಲಣಿಸಿ ಬಿಡ್ತೀವಿ ನಮ್ಮ ಜೀವನದಲ್ಲಿ.
ಹೌದು.
ಅವ್ರು ಆವಾಗಲೇ ಹೇಳಿದ್ದಾರೆ, ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ ಅಂತ.
ಅದು
ಒಂದು ಬೆಟ್ಟದ ಮೇಲೆ ಒಂದು ತುದಿ ಒಳಗೆ ಒಂದು ವೃಕ್ಷ ಹುಟ್ಟಿರ್ತದ. ಆ ವೃಕ್ಷಕ್ಕೆ ಕಟ್ಟೆ ಕಟ್ಟಿ ನೀರು ಎರೆದವ್ರು ಯಾರು? ಭಗವಂತ. ಹುಟ್ಟಿಸಿದ ಭಗವಂತ ತಾನಿರಲು ನಾವ್ ಯಾಕೆ ಅದ್ರಗೋಸ್ಕರ ಅಷ್ಟೊಂದು ವ್ಯಥೆ ಪಡ್ತದ ನಮ್ಮ ಮನಸ್ಸು? ಅದಕ್ಕೆ ಶಾಂತ ಚಿತ್ತತೆಯಿಂದ ಸಮಾಧಾನದಿಂದ ಎಷ್ಟಿರ್ತೀವೋ ಭಗವಂತನ ಒಳ್ಳೇದನ್ನ ಮಾಡ್ಕೊಂಡು ಹೋಗೋನು ಒಳ್ಳೇದಾಗ್ತದ ಅಂತ ಕನಕದಾಸರ ಒಂದು ಧೋರಣೆ ಸರ್.
ನಮ್ಮ ಜೀವನದ ಎಲ್ಲಾ ಸಮಸ್ಯೆಗಳಿಗೂ ಕನಕದಾಸರ ಪದಗಳು ಆನ್ಸರ್ ಆಗಿದೆ.
ಆನ್ಸರ್ ಆಗಿದ್ದಾವೆ. ಅವರು ಒಂದೊಂದು ಕೀರ್ತನೆಗಳನ್ನ ನಾವು ಸಮಾಧಾನವಾಗಿ ಕೇಳಿ ಸಾಧ್ಯ ಆದ್ರೆ ಅದನ್ನು ಬರೆದು ಅದನ್ನು ಬಿಡಿಸ್ಬೇಕು. ಅದನ್ನು ಬಿಡಿಸಿದ್ರೆ ಯಾವ ಅರ್ಥದಲ್ಲಿ ಅವರು ಈ ಕೀರ್ತನೆಯನ್ನ ಬರೆದಿದ್ರು, ಇದರಿಂದ ನಮಗೆ ಏನು ಮಾರಲ್ ಆಫ್ the story ಅಥವಾ ಮಾರಲ್ ಆಫ್ the song ಏನಿದೆ ಅಂತ ಅನ್ನೋದನ್ನ ಅರ್ಥ ಮಾಡ್ಕೋಬಹುದು ಸರ್ ನಾವು. ಇದು ಕನಕದಾಸರ ಕಂಚಿನ ಮೂರ್ತಿ ಸರ್.
ಇದು ಯಾವಾಗ ತಯಾರಾಗಿದ್ದು ಮೇಡಮ್ ಇದು?
ಸರ್, ಇದು ಎಲ್ಲ 2010ರಲ್ಲಿ ಇನಾಗ್ರೇಷನ್ ಆಗಿದೆ ಸರ್.
ಹಾಂ
ಆವಾಗ ಎಲ್ಲ ರೆಡಿ 2006ಕ್ಕೆ ಉತ್ಖನನ ಆಗಿ ಇಲ್ಲಿ ಉತ್ಖನನ ಆದ ನಂತರ ಇವನ್ನೆಲ್ಲ 2010ಕ್ಕೆ ಮತ್ತೆ ಕನ್ಸ್ಟ್ರಕ್ಷನ್ ಎಲ್ಲ ಮುಗಿದು ಇನಾಗ್ರೇಷನ್ ಆಯಿತು ಸರ್.
ಹಾಂ ಯಾರು ಮೇಡಮ್ ಇದು ಶಿಲ್ಪಿ ಯಾರು?
ಹರೀಶ್ ಮಳಪ್ಪನವರನ್ನೋರು ಮಾಡಿದ್ದಾರೆ ಸರ್.
ಹಾಂ
ಹೊರಪೇಟೆ ಮಲ್ಲೇಶಪ್ಪ ಸರ್ ಅವರ ಕಲ್ಪನೆ ಕೂಸು.
ಹಾಂ
ಮತ್ತು ರಾಜಕಾರಣಿಗಳ ಹೆಸರು ಹೇಳದಿದ್ರೆ ವಾಸಿ, ಬಟ್ ಇಲ್ಲಿ ನಮ್ಮ ಸ್ಥಳೀಯ ಶಾಸಕರ ಇಚ್ಛಾಶಕ್ತಿಯ ಒಂದು ಕೂಸು ಅನ್ಬೋದು ಸರ್.
ಹ್ಞೂ.
ಸ್ಥಳೀಯ ಶಾಸಕರು ಇದನ್ನ ಡೆವಲಪ್ ಮಾಡಿಸಿದ್ದಾರೆ. ಕನಕದಾಸರನ್ನು ನಾವು ಬರೇ ಕೃಷ್ಣನ ಭಕ್ತ ಅಥವಾ ಆದಿಕೇಶವನ ಭಕ್ತ ಅಂತ ಮಾತ್ರ ಕಾಣ್ತೀವಿ. ಆದರೆ ಅವರು ಭಕ್ತರಾಗದೇನೆ ದಾಸರಾಗದೇನೆ ಎಲ್ಲವನ್ನು ಸಮಷ್ಟಿಯಲ್ಲಿ ನೋಡುವಂಥ ಒಬ್ಬ ದಾಸಶ್ರೇಷ್ಠರಾಗಿದ್ದರು. ಯಾವ ಥರ ಅಂದರೆ, ಅವರು ತಾವು ಇಚ್ಛೆ ಪಟ್ಟಂತಹ, ತಾವು ಪೂಜಿಸ್ತಿರುವಂಥ ಇಷ್ಟ ದೈವ ಕೃಷ್ಣನನ್ನು ಕೂಡ ನಿಂದಾಸ್ತುತಿಯ ಮುಖಾಂತರ ಕೆಲವೊಂದು ಅವ್ರ ಬಗ್ಗೆ ಬರೆದಿದ್ದಾರೆ. ಏನಂತಾರೆ, ಆರು ಬದುಕಿದರಯ್ಯ ಹರಿ ನಿನ್ನ ನಂಬಿ ತೋರು ಈ ಧರೆಯೊಳಗೆ ಒಬ್ಬರನ್ನು ಕಾಣೆ ಕೃಷ್ಣ ಅಂತ ಹೇಳ್ತಾರೆ ಅವ್ರು. ನಿನ್ನನ್ನು ನಂಬಿ ಯಾರಾದ್ರೂ ಭೂಮಿ ಮೇಲೆ ಸರಿಯಾಗಿ ಬದುಕಿದ್ದಾರೆ ಹೇಳಿ ನೀನು ಅಂಥವ್ರು ಒಬ್ರು ಕಂಡಿಲ್ಲ. ನಿನ್ನನ್ನು ಯಾರ್ಯಾರು ನಂಬಿದಾರಲ್ಲ ಅವ್ರಿಗೂ ಕೂಡ ನಿನ್ ಕಷ್ಟ ಕೊಡ್ಲಾರ್ದೆ ಇಟ್ಟಿಲ್ಲ ಅಂತ ಹೇಳ್ತಾರೆ. ಕಲಹ ಬಾರದ ಮುನ್ನ ಕರ್ಣನೊಬ್ಬನನ್ನು ಕೊಂದೆ. ಇನ್ನೂ ಕಲಹ ಏರ್ಪಟ್ಟಿರ್ಲಿಲ್ಲ, ಆದ್ರೂ ನೀನು ಕರ್ಣನನ್ನು ಕೊಲ್ಲಿಸಿದೆ. ಯಾಕಂದ್ರೆ ಕರ್ಣ ಇದ್ದಿದ್ರೆ ಪಾಂಡವರಿಗೆ ಸೋಲಾಗಿ ಇವನ್ ಸಾಯ್ತಿರ್ಲಿಲ್ಲ, ಯಾರು ದುರ್ಯೋಧನ ಅವನ್ ಸೇವ್ ಮಾಡ್ತಿದ್ದ. ಅದಕ್ಕೆ ಕಲಹ ಬಾರದ ಮುನ್ನ ಕರ್ಣನೊಬ್ಬನನ್ನ ಕೊಂದೆ. ಕವಚ ಕುಂಡಲಗಳನ್ನ ಬ್ರಾಹ್ಮಣರ ರೂಪದಲ್ಲಿ ಬಂದು ದಾನವನ್ನು ಪಡೆದು ಅವನ ಕೊಲ್ಲಿಸಿದೆ. ಸುಲಭದಲ್ಲಿ ಕೌರವರ ಮನೆ ಮುರಿದೆ. ನಿನಗೆ ಮಾಯಾವಿದ್ಯೆ ಎಲ್ಲಗಳು ಗೊತ್ತಿತ್ತು. ಆ ಮಾಯಾವಿದ್ಯೆ ಮುಖಾಂತರ ಆದರೂ ದುರ್ಯೋಧನನ ಮನ ಪರಿವರ್ತನೆ ಮಾಡಿ ಆದರೂ ನೀನು ಅವ್ರನ್ನ ಉಳಿಸಬಹುದಾಗಿತ್ತು. ಬಟ್ ಅದನ್ನು ಮಾಡಲಿಲ್ಲ. ಭೂಭಾರ ಹರಣ ಮಾಡುವ ಒಂದು ನೆಪ ಇಟ್ಕೊಂಡು ನೀವು ಪೂರ್ತಿ ಕೌರವರ ಮನೆಯನ್ನೇ ಮುರಿದೆ. ನೆಲನನ್ನು ಬೇಡಲು ಪೋಗಿ ಬಲಿಯ ಭೂಮಿಗೆ ತುಳಿದೆ. ವಾಮನ ರೂಪವನ್ನು ಧರಿಸಿ ಬಹಳ ಧರ್ಮದಿಂದ ಬಾಳ್ತಾ ಇರ್ತಾನೆ. ಯಾರಂದ್ರೆ ಬಲಿ ಚಕ್ರವರ್ತಿ. ಅವನ ಧರ್ಮವನ್ನೇ, ಅವನು ಅಸುರನಾದರೂ ಕೂಡ ಅವನನ್ನು ಸಾವು ಹತ್ರ ಸುಳಿಲಾರ್ದಂಗೆ ನೋಡ್ಕೊಂಡಿರ್ತೈತಿ. ಆದರೆ ಅವನ ಸಮಯ ಮುಗಿದ್ರೂ ಕೂಡ ಅವನು ಬದುಕಿದಾನ ಅನ್ನೋ ಒಂದೇ ಕಾರಣಕ್ಕೆ ನೀನು ವಾಮನ ರೂಪವನ್ನು ಧರಿಸಿ 3 ಹೆಜ್ಜೆ ಭೂಮಿ ಕೊಡು ನನಗೆ ಅಂತ ಹೋಗಿ ದಾನವನ್ನು ಪಡೆದು 2 ಹೆಜ್ಜೆಯಲ್ಲಿ ಬ್ರಹ್ಮಾಂಡವನ್ನೆಲ್ಲ ಅಳೆದು 3ನೇ ಹೆಜ್ಜೆ ಅವನ ತಲೆ ಮೇಲಿಟ್ಟು ಅವನ್ನ ತುಳಿದು ನೀನು ಇದಕ್ಕೆ ಪಾತಾಳಕ್ಕೆ ಕಳಿಸಿದೆ ಅಂತ ಹೇಳಿದ್ದಾರೆ. ಮೊಲೆಯುಣ್ಣಲು ಪೋಗಿ ಪೂತನಿಯ ಕೊಂದೆ ಅಂತ ಹೇಳ್ತಾರೆ. ಆ ಮಾತೃಭಾವದಿಂದ ಪೂತನಿ ಏನ್ ಮಾಡ್ತಾಳೆ, ಇಂಟೆನ್ಷನ್ ಕಂಸ ಕಳಿಸಿದ್ದು ಸಾಯಿಸ್ಲಿಕ್ಕೆ ಅಂತ, ಬಟ್ ಅವ್ರಿಗೆ ಹಾಲು ಕುಡಿಯೋಕಂತ ಹೋದೆ ನೀನು ಮಾತೃಭಾವದಿಂದ, ಬಟ್ ಅವಳ ಇಂಟೆನ್ಷನ್ ನೀನು ಅರ್ಥಿಸ್ಕೊಂಡು ಅವಳನ್ನ ಸಾಯಿಸೇ ಬಿಟ್ಟೆ, ಹಾಲನ್ನು ಕುಡಿತಾ ಕುಡಿತಾ ಅವಳ ಜೀವರಸವನ್ನೇ ಹೀರಿಬಿಟ್ಟೆ ಅಂತ ಹೇಳ್ತಾರೆ. ಕತ್ತರಿಯೊಳಗೆ ಕರುಳೊಳಗೆ ಕತ್ತರಿಯನ್ನಿಟ್ಟೆ ಹಂಸಧ್ವಜನ ಸರಸದಿಂ ಮಗಳ ಗಂಡನ ಕೊಲಿಸಿದೆ ಅಂತ ಹೇಳ್ತಾರೆ. ಅಭಿಮನ್ಯು ಸಾಯ್ತಾನೆ ಅಂತ ಕೃಷ್ಣನಿಗೆ ಮೊದಲೇ ಗೊತ್ತಿರ್ತದೆ. ಯಾಕಂದ್ರೆ ಆ ಚಕ್ರವ್ಯೂಹವನ್ನ ಹೇಗೆ ರಚಿಸ್ತಾರೆ, ಒಳಗೆ ಹೇಗೆ ಪ್ರವೇಶಿಸುವುದು ಅಂತ ಹೇಳಿರ್ತಾನೆ ಕೃಷ್ಣ. ಯಾವಾಗ ಅವರ ತಾಯಿ ಸುಭದ್ರೆ ಪ್ರೆಗ್ನೆಂಟ್ ಇದ್ದಾಗ ಹೋಗುವಾಗ ವಾಯುವಿಹಾರಕ್ಕೆ, ಆದ್ರೆ ಅದರಿಂದ ಹೊರಬರೋದು ಯಾವ ಥರ ಅಂತ ಅವ್ನ್ ಗೊತ್ತಿದ್ದು ಹೇಳಲ್ಲ. ಯಾಕಂದ್ರೆ ಅವ್ರು ಕೇಳ್ತಾ ಕೇಳ್ತಾ ನಿದ್ದೆ ಹೋಗಿದ್ರು ಸುಭದ್ರ. ಒಳಗಿರುವ ಮಗು ಹ್ಞೂ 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 ಅದನ್ನು ಇವಾಗಲೇ ಕೇಳ್ತಾ ಇದೆ, ಇವಾಗಲೇ ಕಲ್ಕೋತಾ ಇದ್ದಾನೆ ಅನ್ನೋ ಒಂದು ಕಾರಣಕ್ಕೆ ಮುಂದೆ ಇವನು ಹೇಗಪ್ಪ ಈ ಬಲಿ ಪಡೆಯೋದು ಅಂತ ಮುಂದಿನ ಇದನ್ನು ಕೂಡ ಹೇಳಿರಲ್ಲ ಅಂತ ಹೇಳ್ತಾರೆ. ಮರಳಿನಿಂದಲೇ ಪೋಗಿ ಭೃಗುಮುನಿಯ ಕಣ್ಣೊಡೆದೆ ಅರಿತು ನರಕಾಸುರನ ಹೆಂಡರಿನ್ನ ತಂದೆ. ಈ ಭೃಗು ಮಹರ್ಷಿ ಅಂತ ಒಬ್ರು ಇರ್ತಾರೆ, ಅವರು ಹೋಗಿ ಮೂರು ಲೋಕವನ್ನ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗಿರ್ತಾರೆ. ಎರಡು ಲೋಕದಲ್ಲಿ ಅವ್ರಿಗೆ ಅಪಮಾನ ಆಗ್ತದೆ, ಎಲ್ಲಿ? ಕೈಲಾಸದಲ್ಲಿ, ಬ್ರಹ್ಮಲೋಕದಲ್ಲಿ. ಕೊನೆಗೆ ವಿಷ್ಣುವಿನ ಹತ್ರ ಬಂದಾಗ ವಿಷ್ಣು ಕೂಡ ಸರಸ ಸಲ್ಲಾಪದಲ್ಲಿ ನಿರತನಾಗಿರ್ತಾರೆ. ಯಾಕಂದ್ರೆ ಅವ್ರದ್ದು ಅಹಂಕಾರದವನ್ನು ಕಣ್ಣು ತೆರೀತದೆ ಭೃಗು ಮಹರ್ಷಿದ್ದು. ಆವಾಗ ಕೊನೆಗೆ ವಿಷ್ಣುವನ್ನ ಕರೆದು ಕರೆದು ಕರೆದ್ರು ಕೂಡ ಅವರು ಸರಿಯಾಗಿ ನನಗೆ ಇದು ಮನ್ನಣೆ ಕೊಟ್ಟಿಲ್ಲ ಅನ್ನೋ ಒಂದು ಕಾರಣಕ್ಕೆ ವಿಷ್ಣುವನ್ನ ಒದ್ದು ಬಿಡ್ತಾರೆ ಅವ್ರು ಹೋಗಿ. ಆ ಒದ್ದಾಗ ವೃಕ್ಷಸ್ಥಲದಲ್ಲಿರುವಂಥ ಲಕ್ಷ್ಮಿ ಭೂಮಿಗೆ ಬಂದು ಬೀಳ್ತಾಳೆ. ಆವಾಗ ಇವರು ಸಮಾಧಾನದಿಂದ ಅಯ್ಯೋ ನೀವು ನಿಮ್ಮ ಕಾಲಿಗೆ ನೋವಾಯ್ತೇನೋ ಅಂತ ಒಂದು ಕರೆಸಿ ಅವ್ರು ಕೂರುವಂತಹ ಸಿಂಹಾಸನದ ಮೇಲೆ ಕೂರಿಸಿ ಕಾಲನ್ನು ಒತ್ತುತ್ತಾ ಒತ್ತುತ್ತಾ ಅವ್ರದ್ದು ಅಹಂಕಾರದ ಕಣ್ಣಿರ್ತದೆ, ಅದನ್ನು ಒಡಿತಾರೆ ಅವರು. ಅದನ್ನು ಕೂಡ ಹೇಳ್ತಾರೆ, ಅರಿತು ನರಕಾಸುರನ ಹೆಂಡರಿನ ತಂದೆ, ನರಕಾಸುರನ ಸಂಹಾರ ಮಾಡಿಸಿ ನರಕಾಸುರನ 16,100 ಹೆಂಡತಿಯರನ್ನು ಕೂಡ ಅವರು ಬೀದಿ ಪಾಲಾಗ್ತಾರೆ ಅಂತ ಒಂದು ಕಾರಣಕ್ಕೆ ನೀನು ಅವರನ್ನು ಕೂಡ ನನ್ನ ಹೆಂಡತಿಯರೇ ಆಗಿ ಮುಂದುವರಿಲಿ ಅನ್ನೋಂಗೆ ನೀನು ಅವ್ರನ್ನ ಎಕ್ಸೆಪ್ಟ್ ಮಾಡಿದಿ ಅಂತ ಹೇಳಿ ಹರಿಯನ್ನ ಕೂಡಿಸಿ ನಿಂದನೆ ಮಾಡಿರುವಂತ ಒಂದು ನಿಂದಾಸ್ತುತಿ ಸರ್ ಇದು.
ತೊರೆದು ಜೀವಿಸಬಹುದೇ ಅಂತ ಹೇಳಿದವರು ಅವರೇ, ಇವಾಗ ನಿಂದನೆ ಮಾಡಿದವರು ಅವರೇ.
ಹರಿ ಅವರೇ ಅವ್ರು ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ ಅಂತ ಹೇಳ್ದವರು ಅವರೇ. ಹರಿ ನೀ ಇಂತೆಲ್ಲ ಕೆಲ್ಸಾನೂ ಮಾಡಿದ್ಯಾ, ಆದ್ರೂ ನಿನ್ನನ್ನು ಬಿಡಕ್ಕಾಗ್ತಿಲ್ಲ, ಆದ್ರೂ ನಾನು ನಿನ್ನ ಭಕ್ತ ಅಂತ ಹೇಳ್ತಾರೆ. ಜೊತೆಗೆ ಹರಿಹರರ ಮಧ್ಯೆ ಇರುವಂತ ಭೇದವನ್ನು ಕೂಡ ಆಣಿಸ್ತಾರೆ. ಎನಗೂ ಆಣೆ ದೇವ ನಿನಗೂ ಆಣೆ, ಹರಿಹರರ ಭೇದವ ಮಾಡಿದರೆ ನಿನಗೂ ಆಣೆ ನನಗೂ ಆಣೆ ಅಂತ ಹೇಳ್ತಾರೆ.
ಇದು ಏನು ಹೇಳ್ತಾರೆ ಅಂದರೆ, ನಾನು ನಿನ್ನನ್ನು ಪೂಜಿಸಿ, ನಾನು ನಿನ್ನನ್ನು ಬಿಟ್ಟು ಅನ್ಯರನ್ನ ನಾನು ಭಜಿಸಿದ್ರು ನಿನಗೆ ಆಣೆ, ನನ್ನ ಕೈ ಬಿಟ್ಟು ನೀನೇನಾದರೂ ಹೋದರೆ ನಿನಗೂ ಆಣೆ ಅಂತ ಹೇಳ್ತಾರೆ. ಆ ಥರ ಹರಿಹರರ ಮಧ್ಯೆ ಭೇದ ಮಾಡಬೇಡ್ರಿ, ಹರಿನೂ ಒಂದೇ ಹರನೂ ಒಂದೇ ಅಂತ ಹೇಳಿ ಆ ಒಂದು 14-15ನೇ ಶತಮಾನದಲ್ಲಿ ಒಂದು ದೊಡ್ಡ ತಮಿಳ್ನಾಡಿನಲ್ಲಿ ದೊಡ್ಡ ಯುದ್ಧನೇ ನಡೀತದೆ ಅದು ಪೆರಿಯಾರ್ ಅವರ ಕಾಲದಲ್ಲಿ. ಅದನ್ನು ಕೂಡ ತಣಿಸಿ ಅವರು ಇಬ್ಬರಲ್ಲಿ ಸಾಮ್ಯತೆಯನ್ನು ಕೂಡ ಕಂಡಂಥ ದಾಸಶ್ರೇಷ್ಠರು ಸರ್.